ಅದು ಪಕ್ಕಾ ಕನ್ನಡದ ನೆಲ, ಅದರಲ್ಲೂ ಉತ್ತರ ಕರ್ನಾಟಕ ಜವಾರಿ ನಾಡು. ಇಂತಹ ನಾಡಲ್ಲಿ ಕೇರಳ ಕುಟ್ಟಿಗಳು ಒಂದೇ ಸಮನೆ ಹೆಜ್ಜೆ ಹಾಕಿ ಕುಣಿದು ಕುಪ್ಪಳಿಸಿದ್ರು. ಈ ಸಂಭ್ರಮದ ಒಂದು ಝಲಕ್ ಇಲ್ಲಿದೆ ನೋಡಿ.
ಗಣೇಶ ಹಬ್ಬದ ನಿಮಿತ್ತವಾಗಿ ಇವತ್ತಿನ ದಿವಸ ಏನು ಕೇರಳದಲ್ಲಿ ಓಣಂ ಆಚರಣೆ ಮಾಡ್ತಾರೆ, ಅದೇ ರೀತಿಯಾಗಿ ಬಾಗಲಕೋಟೆಯ ಬಸವೇಶ್ವರ ಒಂದು ವಿದ್ಯಾವರ್ಧಕ ಸಂಘದಲ್ಲಿಯೂ ಕೂಡ ಓಣಂ ಆಚರಣೆಯು ಕೂಡ ಬಹಳ ಜೋರಾಗಿ ನಡೆದಿದೆ ಅಂತ ಹೇಳ್ಬೋದು.
ಚಂಡೆ ಮದ್ದಳೆಗೆ ಸ್ಟೆಪ್ ಹಾಕಿದ ಯುವತಿಯರು, ಕೇರಳ ಸಾಂಪ್ರದಾಯಿಕ ಉಡುಗೆಯಲ್ಲಿ ಮಿಂಚಿಂಗ್, ಹುರುಪಿನಿಂದ ಚಂಡೆ ಬಾರಿಸುತ್ತಿರುವ ಕಲಾವಿದರು, ಚಂಡೆ ಮದ್ದಳೆ ಸದ್ದಿಗೆ ಕುಣಿದು ಕುಪ್ಪಳಿಸುತ್ತಿರೋ ಯುವತಿಯರು, ಕೇರಳ ಸಾಂಪ್ರದಾಯಿಕ ಉಡುಗೆಯಲ್ಲಿ ಕಲರ್ಫುಲ್ ಸಂಭ್ರಮ. ಈ ದೃಶ್ಯ ಕಂಡು ಬಂದಿದ್ದು ಬಾಗಲಕೋಟೆಯ ಬಿವಿವಿ ಸಂಘದ ಮೆಡಿಕಲ್ ಕಾಲೇಜ್ ಕ್ಯಾಂಪಸ್ನಲ್ಲಿ. ಎಲ್ಲೆಡೆ ಗಣೇಶ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಹಾಗೆ ಬಿವಿವಿ ಸಂಘದ ಮೆಡಿಕಲ್ ಕಾಲೇಜಿನಲ್ಲೂ ಗಣಪನ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ವಿಶೇಷ ಅಂದ್ರೆ ಈ ವೇಳೆ ಕೇರಳದ ಪ್ರಸಿದ್ಧ ಓಣಂ ಹಬ್ಬದ ಆಚರಣೆ ಮಾಡಲಾಯಿತು. ಕಲರ್ಫುಲ್ ಹಬ್ಬದಲ್ಲಿ ವಿದ್ಯಾರ್ಥಿಗಳು ಕೆಲ ಹಾಡುಗಳಿಗೆ ಸ್ಟೆಪ್ ಹಾಕಿ ಸಂಭ್ರಮಿಸಿದ್ರು.
Happy Onam to everyone. Onam is a significant festival in Kerala which is honoring the King Mahabali, and it's a cultural harvest of Kerala, which is the beginning of season harvest of Kerala. It is a ten-day festival which is starting from Attam to Tiruvonam. Kerala begins, Onam begins with a festival of flowers, everything, which will be reuniting the families, the friends, and every peoples in the entire nation.
Onam ಆಚರಣೆಯ ಹಿಂದೆ ಒಂದು ವಿಶಿಷ್ಟ ದಂತಕಥೆ ಇದ್ದು, ಇದು ವಿಷ್ಣುವಿನ ಆರಾಧನಾ ಹಬ್ಬ. ಅಲ್ಲದೆ ಕೇರಳಿಗರು ಆಚರಿಸೋ ಪ್ರಮುಖ ಹಬ್ಬ. ಪ್ರಸ್ತುತ ಮೆಡಿಕಲ್ ಕಾಲೇಜಿನಲ್ಲಿ ಐನೂರಕ್ಕೂ ಹೆಚ್ಚು ಕೇರಳ ವಿದ್ಯಾರ್ಥಿಗಳಿದ್ದು, ವಿದ್ಯಾರ್ಥಿಗಳಿಗೆ ಹಬ್ಬದ ಸಂಭ್ರಮ ತಪ್ಪಬಾರದು ಎಂಬ ಉದ್ದೇಶದಿಂದ ಆಡಳಿತ ಮಂಡಳಿ ಓಣಂ ಹಬ್ಬ ಆಚರಿಸಿದೆ.
ಕೇರಳದಲ್ಲಿ ಏನಾಗುತ್ತೆ ಅಂತಂದರೆ, ಈ Onam Celebration ಹಿಂದೂ ಅಂಥೇಳಿ ಓಣಂ ಸೆಲೆಬ್ರೇಷನನ್ನು ಮಾಡ್ತಿರ್ತಾರೆ. ಬಟ್ ಅಲ್ಲಿ ಯಾವುದೇ ಕಾಸ್ಟು, ಕ್ರೀಡು, ರಿಚರ್ ಯಾವುದನ್ನು ನೋಡ್ದೇನೆ ಎಲ್ಲರೂ ಕೂಡ್ಕೊಂಡು ಆಚರಿಸುವಂಥ ಒಂದು ಫೆಸ್ಟಿವಲ್. ಯಾಕಂತಂದರೆ ಈ ಓಣಂ ಹಬ್ಬದ ವಿಶೇಷತೆ ಏನಂತಂದರೆ, ಈ ಕೇರಳದಲ್ಲಿ ಒಂದು ಹೊಸ ಕಡೆ, ಇಡೀ ಕೇರಳದಲ್ಲೇ ಒಂದು ಹೊಸ ಸಂಭ್ರಮ ಅನ್ನುವಂಥ ಒಂದು ಇದರಲ್ಲಿ ಸೆಲೆಬ್ರೇಷನ್ ಮಾಡ್ತಿರ್ತಾರೆ. ಅದೇ ರೀತಿಯಾಗಿ ನಮ್ಮ ಮಕ್ಕಳು ಎಲ್ಲ ಇಲ್ಲಿ ಸ್ಟೂಡೆಂಟ್ಸ್ಗಳು ಇಲ್ಲಿ ಆಲ್ಮೋಸ್ಟ್ ಐದು ನೂರು ಜನ ಇರೋದರಿಂದ ನಾವು ಅವರಿಗೆ ಅವರ ಬೇಡಿಕೆ ಮೇರೆಗೆ ಈ ಒಂದು ಸೆಲೆಬ್ರೇಷನನ್ನು ನಾವು ಮಾಡ್ತಾ ಇದ್ದೀವಿ.
ಗಣೇಶ ಹಬ್ಬದ ಜೊತೆ ಓಣಂ ಸಂಭ್ರಮ ಕೇರಳ ಕುಟ್ಟಿಗಳಿಗೆ ಡಬಲ್ ಖುಷಿ ಕೊಟ್ಟಿದೆ. ವಿದ್ಯಾರ್ಥಿಗಳ ಮೊಗದಲ್ಲಿ ಸಂತಸ ಮೂಡಿಸಿದೆ. ಸಿದ್ದು ದುತ್ತರಗಾವಿ, republic Kannada, ಬಾಗಲಕೋಟೆ.
ಲಂಚ ಲಂಚ ಲಂಚ. ಹೌದು, ಪರಪ್ಪನ ಅಗ್ರಹಾರ ಜೈಲಲ್ಲಿ ಲಂಚ ಪಡೆದು ಐಷಾರಾಮಿ ವ್ಯವಸ್ಥೆ ಕಲ್ಪಿಸಿದ ಅಧಿಕಾರಿಗಳಿಗೆ ಈಗ ಒಂದು ಕಡೆ ಚಳಿ ಪ್ರಾರಂಭ ಆರಂಭ ಆಗಿದೆ. ತನಿಖಾ ಹಂತದಲ್ಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮಹತ್ತರ ಬೆಳವಣಿಗೆ ಒಂದಾಗಿದೆ. ಇದು republic Kannada ವರದಿಯ ಬಿಗ್ ಇಂಪ್ಯಾಕ್ಟ್ ಕೂಡ ಹೌದು. ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ಪರಪ್ಪನ ಅಗ್ರಹಾರದಿಂದ ಒಂದು ಸಾವಿರ ಕೈದಿಗಳು ಶಿಫ್ಟ್. ಇದು republic Kannada ವರದಿಯ ಬಿಗ್ ಇಂಪ್ಯಾಕ್ಟ್. ಪರಪ್ಪನ ಅಗ್ರಹಾರ ಜೈಲು ಅಂತ ಹೇಳಿದ್ರೆ ದರ್ಶನ್ ಅಂತ ನೆನಪಾಗ್ತಾನೆ. ಇದಕ್ಕೆ ಪ್ರಮುಖ ಕಾರಣ ದಾಸ ರೌಡಿಗಳ ಜೊತೆ ಇರೋ ಫೋಟೋ ರಿಲೀಸ್ ಆಗಿದ್ದು, ಇದಾದ ಬಳಿಕ republic Kannada ನಿರಂತರವಾಗಿ ಜೈಲಿನಲ್ಲಿ ನಡೆಯುತ್ತಿರುವ ಕರ್ಮಕಾಂಡಗಳ ಬಗ್ಗೆ ವರದಿ ಮಾಡಿತ್ತು. ವರದಿ ಬೆನ್ನಲ್ಲೇ ಒಂದು ಸಾವಿರ ಕೈದಿಗಳನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಲಾಗ್ತಿದೆ. ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ಕೊಟ್ಟಿದ್ದ ಸಿಸಿಬಿ ಅಧಿಕಾರಿಗಳು ಹಾಗೂ ಜೈಲು ಹಿರಿಯ ಅಧಿಕಾರಿಗಳ ತಂಡ ಸಭೆ ನಡೆಸಿದ್ದು, ಬೆಂಗಳೂರು ಗ್ರಾಮಾಂತರ ಭಾಗದ ಒಂದು ಸಾವಿರ ಕೈದಿಗಳನ್ನ ದೇವನಹಳ್ಳಿ ಬಳಿ ಇರುವ ಕೋರಮಂಗಲ ಬಯಲು ಜೈಲಿಗೆ ಶಿಫ್ಟ್ ಮಾಡಲು ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ದಾರೆ. ಒಂದು ತಿಂಗಳ ಒಳಗಾಗಿ ಒಂದು ಸಾವಿರ ಕೈದಿಗಳನ್ನ ಬಯಲು ಜೈಲಿಗೆ ವರ್ಗಾವಣೆ ಮಾಡಲು ಸಿದ್ಧತೆಗಳನ್ನ ಮಾಡಿಕೊಳ್ಳುತ್ತಿದ್ದು, ಇದಕ್ಕೆ ಬೇಕಾದ ತಿದ್ದುಪಡಿಗಳನ್ನ ಕೂಡಲೇ ತರುವಂತೆ ಸಭೆಯಲ್ಲಿ ತೀರ್ಮಾನಿಸಿದ್ದಾರೆ ಎನ್ನಲಾಗಿದೆ. republic Kannada ಯಾವುದೇ ಒಂದು ವರದಿ ಮಾಡಿದ್ರೆ ತಾರ್ಕಿಕ ಅಂತ್ಯ ಸಿಗೋವರೆಗೂ ಬಿಡಲ್ಲ ಅನ್ನೋದಕ್ಕೆ ಇದು best example. Naveen Shetty Keradi, Republic Kannada, Anekal.
Renuka ಸ್ವಾಮಿಗೆ ಚಿತ್ರಹಿಂಸೆ ನೀಡಿ ಡಿ ಗ್ಯಾಂಗ್ ಮನಸೋ ಇಚ್ಛೆ ಥಳಿಸಿದ್ರು. ಬೆತ್ತದ ಕೋಲು ಮುರಿದು ಹೋಗುವಂತೆ ಹೊಡೆದಿದ್ರು. ಆದ್ರೆ ಇವರ ಕೈಗೆ ಪೊಲೀಸ್ ಲಾಠಿ ಹೇಗೆ ಸಿಕ್ತು ಅನ್ನೋ ಅನುಮಾನಕ್ಕೆ ಉತ್ತರ ಕೂಡ ಸಿಕ್ಕಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ರೇಣುಕಾ ಕೊಲೆ ಜಾಗದಲ್ಲಿ ಸಿಕ್ಕ ಲಾಠಿ ಯಾರದ್ದು? ಬರ್ತ್ಡೇ ಲಾಠಿ ಡೆತ್ ಡೇಗೆ ಉಪಯೋಗ. ಇದೇ ಲಾಠಿ ಇದೇ ಲಾಠಿ ಮುರಿದು ಹೋಗುವಂತೆ ದರ್ಶನ್ ಅಂಡ್ ಗ್ಯಾಂಗ್ ರೇಣುಕಾ ಸ್ವಾಮಿಗೆ ಹೊಡೆದು ಹೊಡೆದು ನರಳಾಡುವಂತೆ ಮಾಡಿದ್ರು. ರೇಣುಕಾ ಸಾವನ್ನಪ್ಪಿದ ಬಳಿಕ ಆ ಲಾಠಿಯನ್ನ ಅಲ್ಲೇ ಬಿಟ್ಟು ಆರೋಪಿಗಳು ಎಸ್ಕೇಪ್ ಆಗಿದ್ರು. ಮಹಜರ್ ವೇಳೆ ಈ ಲಾಠಿ ಕಾಕಿ ಕೈಗೆ ಸಿಕ್ಕಿತು. ಇಲ್ಲಿಗೆ ಈ ಲಾಠಿ ಬಂದಿದ್ ಹೇಗೆ, ತಂದಿದ್ದು ಯಾರು, ಕೊಟ್ಟಿದ್ ಯಾರು ಅನ್ನೋ ಪ್ರಶ್ನೆಗಳು ಎದ್ದಿದೆ. ಈ ಬಗ್ಗೆ ತನಿಖೆ ನಡೆಸಿದ ಪೊಲೀಸರಿಗೆ ವಿಚಿತ್ರ ಸತ್ಯ ಗೊತ್ತಾಗಿದೆ.
ಅಂದಹಾಗೆ ಈ ಲಾಠಿ ರವೀಂದ್ರ ಎಂಬುವವರಿಗೆ ಸೇರಿದ್ದು. ರಾಜರಾಜೇಶ್ವರಿ ನಗರ ಠಾಣೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದಾರೆ. ಅರೆ, ಇವರ ಲಾಠಿ ಕೊಲೆ ಜಾಗದಲ್ಲಿ ಹೇಗೆ ಬಂತು, ಯಾಕೆ ಬಂತು, ಅವರೇ ಕೊಟ್ರಾ ಅನ್ನೋ ಅನುಮಾನ ವ್ಯಕ್ತವಾಗಿದೆ. ಈ ಬಗ್ಗೆ ಕೂಲಂಕುಷವಾಗಿ ವಿಚಾರಣೆ ನಡೆಸಿದಾಗ ರವೀಂದ್ರ ಲಾಠಿ ಹಿಂದಿನ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಡಿ ಬರ್ತ್ಡೇಗೆ ತಂದಿದ್ದ ಲಾಠಿ ಲೂಟಿ. ಹೌದು, ಫೆಬ್ರವರಿ ಹದಿನಾರರಂದು ದರ್ಶನ್ ಹುಟ್ಟುಹಬ್ಬ ಹಿನ್ನೆಲೆ ಮನೆ ಬಳಿ ಭದ್ರತೆಯನ್ನ ನಿಯೋಜಿಸಲಾಗಿತ್ತು. ಅದರ ಹಿಂದಿನ ದಿನ ರಾತ್ರಿಯೇ ರಾಜರಾಜೇಶ್ವರಿ ನಗರ ಠಾಣೆ ಕಾನ್ಸ್ಟೇಬಲ್ಗಳನ್ನ ಭದ್ರತೆಗೆ ನಿಯೋಜಿಸಲಾಗಿತ್ತು. ಅದರಲ್ಲಿ ರವೀಂದ್ರರನ್ನು ಭದ್ರತೆಗೆ ಸೂಚಿಸಲಾಗಿತ್ತು. ಈ ವೇಳೆ ರವೀಂದ್ರ ಎಡವಟ್ಟು ಮಾಡಿಕೊಂಡಿದ್ರು. ಮರದ ಬಳಿ ಲಾಠಿ ಇಟ್ಟು ಮರೆತು ಬೆಳಗ್ಗೆ ಠಾಣೆಗೆ ವಾಪಸ್ಸಾಗಿದ್ದಾರೆ. ಈ ವೇಳೆ ಕೈಯಲ್ಲಿ ಲಾಠಿ ಇಲ್ಲದಿರೋದು ಕಂಡು ಬಂದಿದೆ. ಕೂಡಲೇ ದರ್ಶನ್ ನಿವಾಸದತ್ತ ಬಂದು ನೋಡಿದ್ರೂ ಅಲ್ಲಿ ಸಿಗ್ಲಿಲ್ಲ. ಬರ್ತ್ಡೇ ದಿನದಂದು ದರ್ಶನ್ ಮನೆ ಬಳಿ ಜನಸಾಗರವಿದ್ದ ಕಾರಣ ಲಾಠಿ ಸಿಗ್ಲಿಲ್ಲ. ದಾಸನ ಮನೆ ಕೆಲಸದವರು ಲಾಠಿಯನ್ನ ತೆಗೆದಿಟ್ಟಿದ್ರು, ಆದ್ರೆ ಕಾಕಿಗೆ ನೀಡಿರ್ಲಿಲ್ಲ. ಜೂನ್ ಎಂಟರಂದು ರೇಣುಕಾಸ್ವಾಮಿ ಮೇಲಿನ ಹಲ್ಲೆಗೆ ಅದೇ ಲಾಠಿ ಬಳಕೆಯಾಗಿದ್ದು, ದಾಸ ಹಲ್ಲೆ ಮಾಡಿದ ರಭಸಕ್ಕೆ ಮುರಿದು ಹೋಗಿದೆ. ಫೆಬ್ರವರಿ ಹದಿನಾರರಂದು ಕಳುವಾದ ಲಾಠಿ ಜೂನ್ ಹನ್ನೊಂದರಂದು ಪತ್ತೆಯಾಗಿದೆ. ಲಾಠಿ ಸೀಸ್, ರವೀಂದ್ರಗೆ ನೋಟಿಸ್. ರೇಣುಕಾಸ್ವಾಮಿ ಕೊಲೆಯಾದ ಜಾಗದಲ್ಲಿ ಈ ಲಾಠಿ ಸಿಕ್ಕಿದ್ದು ಸೀಸ್ ಮಾಡಲಾಗಿದೆ. ಹೀಗಾಗಿ ಪೊಲೀಸ್ ಕಾನ್ಸ್ಟೇಬಲ್ ರವೀಂದ್ರಗೆ ಪೊಲೀಸ್ ನೋಟಿಸ್ ಅನ್ನು ನೀಡಿದ್ದು ವಿಚಾರಣೆ ನಡೆಸಿ ಹೇಳಿಕೆಯನ್ನ ದಾಖಲಿಸಲಿದ್ದಾರೆ. Nagaraj, crime bureau, Republic Kannada, Bengaluru.